ಹೌದು. ಈಗ ನಿಮ್ಮ ಆದಾಯ ಹೇಗಿದೆ, ಮನೆ ಹೇಗಿದೆ, ಬದುಕು ಹೇಗಿದೆ?
ಖಂಡಿತವಾಗಿಯೂ ನೀವು ನನ್ನ ಆದಾಯ ಅಂದರೆ, ನಾನೀಗ ಈ ಬೆಳೀತಾ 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 ನಾನು ಬೋಟಿಗೆ ಹೋಗ್ತಿದ್ದೆ. ನಮೀಗ ಸೋಷಿಯಲ್ ವರ್ಕ್ ಆದಮೇಲೆ ನಾನು ಬೋಟ್ ಹೋಗೋದು ಬಿಟ್ಟೆ. ಯಾಕೆಂದರೆ ನನ್ನ ಹತ್ರ ಈಗ 2 ಆಂಬುಲೆನ್ಸ್ ಉಂಟು. ಒಂದು ನನ್ನ ಮಗ ನಿರಂಜನ್ 21, 2, 3 ವರ್ಷ ಆಯಿತು ತೀರಿ ಹೋದ, ಅವನ ಸವಿ ನೆನಪಿಗಾಗಿ ಒಂದು ಆಂಬುಲೆನ್ಸನ್ನು ಇಟ್ಟಿದ್ದೇನೆ. ಮತ್ತೊಂದು ನಮ್ಮ ಮಾನ್ಯ ಮಂತ್ರಿಗಳಾದ ಇವರು DK Shivakumar ಅವರು ನಮ್ಮ ಮಲ್ಪೆ ಬಂದರು ಬಂದಾಗ ಒಂದು ಆಂಬುಲೆನ್ಸ್ ಕೊಟ್ಟಿದ್ದಾರೆ. ಅವರು ಹೇಳಿದ 30, ನಾನು ಅಲ್ಲಿಂದ ಅವ್ರ ಹತ್ರ ಒಂದು ಮಾತು ಹೇಳಿದ್ದೇನೆ, ನಮ್ಮ ಮಲ್ಪೆ ಬಂದರೆ ತುಂಬ ಸಾವಾಗ್ತಿದೆ ನೀರು ಬಿದ್ದಾಗ, ಅವರು ಎತ್ತಿ ತಗೊಂಡು ಹೋಗ್ಲಿಕ್ಕೆ ಒಂದು ಆಂಬುಲೆನ್ಸ್ ಬೇಕು ಅಂತೇಳಿ. ಆವಾಗ ಒಂದು ಆಂಬುಲೆನ್ಸ್ ಕೊಟ್ಟರು. ಅದು ತುಂಬ ಹಳೆಯದು, 15 ವರ್ಷ, ಈಗ ಅದು FC lapse ಆಗಿದೆ, 15 ವರ್ಷ ಆಗಿದೆ ಅಂತ ಒಂದು ಆಂಬುಲೆನ್ಸ್ ಒಂದು ಕೊಟ್ಟಿದ್ದಾರೆ 3 ವರ್ಷ ಮುಂಚೆನೇ. ಅದು ಕೊಟ್ಟ ಮೇಲೆ ಅದಕ್ಕೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಯಾರು ಮುಂದೆ ಬರಲಿಲ್ಲ. ಹೊಸದಾಗಿ ಅವರು 25 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ, ಅದು ನನಗೆ ತಲುಪಲಿಲ್ಲ, ಆ ಆಂಬುಲೆನ್ಸು ಬರಲಿಲ್ಲ. 25 ಲಕ್ಷ ಇಷ್ಟು ನನಗೆ ಇನ್ನೂ ಸಹ ಬರಲಿಲ್ಲ. ಈ ಮೀಡಿಯಾದಲ್ಲಿ ಪತ್ರಪತ್ರ ಬಾರಿ ಹೇಳ್ತಾ ಇದ್ದೇನೆ, 25 ಲಕ್ಷ ಅವರು ಸ್ಯಾಂಕ್ಷನ್ ಮಾಡಿದ್ದಾರೆ, ನನಗೆ ಬಂದಿಲ್ಲ, ಆ ಗಾಡಿಯೂ ಬಂದಿಲ್ಲ. ಒಂದು ಹಳೆಯ ಗಾಡಿಯನ್ನು ನಾನೀಗ ನಡೆಸ್ತಾ ಇದ್ದೇನೆ, ಅದಕ್ಕೆ ತುಂಬ ಖರ್ಚು ವೆಚ್ಚ ಉಂಟು. ದಿನ ಆದರೆ ಒಂದು ಗಾಡಿಗೆ ಡೀಸೆಲ್ ಹಾಕಬೇಕು, ಮೇಂಟೆನೆನ್ಸ್ ಮಾಡಬೇಕು, ಎಲ್ಲ ಖರ್ಚನ್ನು ನಾನು ನೋಡ್ತೇನೆ. ಯಾಕೆಂದರೆ ಫಸ್ಟಿಗೆ ಕೊಡುವಾಗ ಹೇಳಿದರು ಮಲ್ಪೆ ಬಂದರ್ನಲ್ಲಿ ಅದಕ್ಕೆ ಆಗುವ ಇಂಧನವನ್ನು ಕೊಡ್ತಾರಾ ಅಂತ. ಇಂಧನವನ್ನು ಯಾರೂ ಕೊಡಲಿಕ್ಕಿಲ್ಲ, ಅದರ ವೆಚ್ಚಕ್ಕೆ ಯಾರೂ ಮುಂದೆ ಬರಲೇ ಇಲ್ಲ. ಆಮೇಲೆ ಅದನ್ನು ನಾನೇನು ಮಾಡಿದೆ, ನನ್ನದರಲ್ಲೇ ನನ್ನ Eshwar malpe ಅಂತ ಹೇಳಿ ಹೆಸರು ಇರಿದು ಇಡೀ ನಮ್ಮ ಕರ್ನಾಟಕ ಯಾರು ನೀರು ಬೀಳ್ತಾರೆ, ಯಾರು ಹೋಗ್ತಾರೆ, ಮಕ್ಕಳು ಈಗ ಕಷ್ಟದಲ್ಲಿದ್ದರೆ, ಯಾರಂದರೆ ಒಂದು ಚಿಕ್ಕ ಮಗು ಹೃದಯ ಸಮಸ್ಯೆ ಇದ್ದರೆ ಇಲ್ಲಿಂದ ಬೆಂಗಳೂರಿಗೆ ಜಯದೇವ್ ಹೋಗ್ಬೇಕು, ಉಡುಪಿಯಿಂದ ಯಾರ ಹತ್ರ ಹಣ ಇಲ್ಲ, ಆವಾಗ ನಾವು ಉಚಿತವಾಗಿ ಮಾಡಲಿಕ್ಕೆ ಶುರು ಮಾಡಿದ್ದೆವು. ಅದರಲ್ಲಿ ಎಷ್ಟು ಸುಮಾರು ಒಂದು 7 ಮಕ್ಕಳನ್ನು ಉಚಿತವಾಗಿ 40,000 ರೂಪಾಯಿ, ಒಂದು ಮಗು ಹುಟ್ಟಿದ ಮೇಲೆ ಆ ಮಗುಗೆ ಇಲ್ಲಿಂದ ಉಡುಪಿಯಿಂದ ಆಗುವುದಿಲ್ಲ ಅಂತ ಹೇಳಿ ಜಯದೇವಿಗೆ ಹೋಗಬೇಕು, ಇಲ್ಲಿಂದ ಇಳಕಲ್ ಹೋಗಬೇಕು, ಎಷ್ಟೋ ದೂರದ ಊರುಗಳಿಗೆ ನಾವು ಉಚಿತವಾಗಿ ಮಾಡಲಿಕ್ಕೆ ಶುರು ಮಾಡಿದ್ವಿ. ಮಾಡ್ತಾ ಮಾಡ್ತಾ ಈಗ ಆ ಆಂಬುಲೆನ್ಸ್ ಈಗ 3 ವರ್ಷದಲ್ಲಿ ಹಾಳಾಗಿದೆ. ಈಗ ಅದನ್ನೀಗ ನಾವು ಉಡುಪಿ ನಮ್ಮ ಫೋರ್ಸ್ ಶೋರೂಮಲ್ಲಿ ಇಟ್ಟಿದ್ದೀನಿ. ಅಲ್ಲಿ ಸುಮಾರು ಅದಕ್ಕೂ ಸಹ ಈಗ 1 ಲಕ್ಷ ರೂಪಾಯಿ ಖರ್ಚಿದೆ. ಅದು ಸಹ ಸರಿ ಮಾಡ್ತಾ ಇದ್ದಾರೆ, ಅದು ಸಹ ಮಾಡ್ತಾ ಉಂಟು. ಈಗ
ಈಗ ಮನೆಯೆಲ್ಲ ಹೇಗಿದೆ ಅಂದ್ರೆ ಓಕೆನಾ ಬದುಕು?
ಬದುಕು ಅಂದರೆ ಈಗ ನಾನೊಂದು ಚಿಕ್ಕ ಮನೆಯಲ್ಲಿದ್ದೇನೆ, ಹೆಂಡತಿ, 2 ಮಕ್ಕಳು, ನಾನು. ಮೊನ್ನೆ ಮೊನ್ನೆ ನೀವು ಹೇಳಿ ನಮ್ಮ ಅಂಕೋಲದಲ್ಲಿ ಗುಡ್ಡ ಕುಸಿತ ಆಯ್ತಲ್ಲ, ಆ ಕುಸಿತದ ಒಂದು 2 ದಿನ ಮುಂಚೆಯೇ ನನ್ನ ತಾಯಿ ತೀರುವುದು. ಈಗ ಮನೆಯಲ್ಲಿ ನಾನು, ನನ್ನ ಪುಟ್ಟ 2 ಮಕ್ಕಳು, ನನ್ನ ಹೆಂಡತಿ, ನಾನಿದ್ದೇನೆ.
ಮಕ್ಕಳನ್ನ ನೋಡ್ಕೊಳ್ಳೋಕೆ ನಿಮ್ಮ ವೈಫ್ ಮನೇಲಿ ಇರಲೇಬೇಕು.
ಖಂಡಿತವಾಗಿ ನಾನು ಇದಕ್ಕೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಒಂದು ಸಹಕಾರ ದೇವತೆ ಅಂದರೆ ನನ್ನ ಹೆಂಡತಿ. ನನ್ನ ಮುಂಚೆ ನನ್ನ ತಾಯಿ ಇದ್ದರು, ತಾಯಿ ತೀರಿ ಹೋದ್ಮೇಲೆ ನನ್ನ ಹೆಂಡತಿ. ಯಾಕೆಂದರೆ ನನ್ನ 2 ವಿಶೇಷ ಚೇತನ 2 ಮಕ್ಕಳನ್ನು ನೋಡಿಕೊಂಡು, ನನ್ನ ಒಂದು ಎಲ್ಲಾದರೂ ನೀರಿಗೆ ಮುಳುಗಿದಾಗ ಮನೆಗೆ ಬಂದಾಗ ಒಂದು ಬಿಸಿನೀರು ನನ್ನನ್ನು ನೋಡಿಕೊಂಡು ನಾನು ಅವಳು ಪಡ್ಕೊಳ್ಳೋದೇ ಒಂದು ನಾನು ಪುಣ್ಯ ಅಂತ ಎಣಿಸ್ಕೊಳ್ಬೋದು.
ಮಕ್ಕಳು ಈ ಎಲ್ಲ ಸಮಾಜ ಸೇವೆ ಮಾಡ್ತಿದ್ದೀರಿ, ಆ ಜನರ ಆಶೀರ್ವಾದದಿಂದ ಮಕ್ಕಳಿಗೆ ಒಳ್ಳೇದಾಗ್ಲಿ ಅನ್ನೋದು ಒಂದು ಬಯಕೆ.
ಖಂಡಿತವಾಗಿಯೂ ನಮ್ಮ ಈ ಹೇಳಿದಾಗೆ ಸಮಸ್ತ ಜನತೆಯ ಎಲ್ಲಿ ನಮ್ಮ ಎಷ್ಟು ಕೋಟಿ ಜನ ಇದ್ದಾರೆ ಅವರ ಆಶೀರ್ವಾದದಿಂದ ನಾನು ಇಷ್ಟು ತನಕ ಇದ್ದೇನೆ.
ಓಕೆ, ಮುಂದೆ ಏನು ಸರ್, ಮುಂದೆ ಇಂಥದ್ದೊಂದು ಗುರಿ ಏನೋ ಒಂದು ಮಾಡಬೇಕು, ಏನಿದೆ ಮುಂದೆ?
ನನಗೆ ಒಂದು ಸಹ ಒಂದು ಗುರಿ ಇದೆ. ಏನಂದರೆ, ಎಷ್ಟೋ ಜನಗಳು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಈಗ ನೀರಿಗೆ ಬಿದ್ದು ಮೃತಪಡ್ತಾ ಇದ್ದಾರೆ. ನೋಡಿದಿರಿ, ಈಗ ಎಲ್ಲ ಶಾಲೆಗೆ ಹೋದ ಮಕ್ಕಳು ನೋಡದೆ ಆ ಸ್ಕೂಲಿಗೆ ಹೋಗದೆ ಕೆಲವು ಮಕ್ಕಳು ನೀರಿಗೆ ಬೀಳ್ತಾರೆ. ಅಲ್ಲ, ಬೇರೆ ಪ್ರವಾಸಿ ಕೇಂದ್ರಗಳಿಗೆ ಹೋದಾಗ ಸಹ ಮಕ್ಕಳು ನೀರಿಗೆ ಬಿದ್ದು ಮೃತಪಡ್ತಾರೆ. ಎಷ್ಟೋ ಜನ ಯುವಕರು ಸಹ ನೀರಿಗೆ ಬಿದ್ದು ಮೃತಪಡ್ತಾರೆ. ಅದಲ್ಲದೆ ಕೆಲವರು ಸೆಲ್ಫಿ ರೀಲ್ಸ್ ಅಂತೇಳಿ ಮೃತಪಡುವವರು ಸಹ ಇದ್ದಾರೆ. ಮೊನ್ನೆ ಒಂದಾಯಿತು, ತೀರ್ಥಹಳ್ಳಿಯಲ್ಲಿ ಆಯಿತು ಅಂತ ತುಂಬ ಉದಾಹರಣೆಗಳು ನೋಡಿದೆ. ಅದಕ್ಕೆ ಉದಾಹರಣೆಯಾಗಿ ನಮ್ಮ ಕೊಲ್ಲೂರಿನ ಅರಶಿನ ಗುಂಡಿಯಲ್ಲಿ ನಡೆದಿದೆ. ಭದ್ರಾವತಿಯ ಶರತ್ ಎಂಬ ಹುಡುಗ ಬಿದ್ದು ಎಷ್ಟೋ ನೀವು TV ಮಾಧ್ಯಮದಲ್ಲಿ ನೋಡಿದಿರಿ, ಅಂಥದ್ದೆಲ್ಲ ಆಗಿದೆ. ನನಗೊಂದು ಆಸೆ ಇದೆ, ಏನಂದರೆ ಈಗಿನ ಜನ್ರೇಷನ್, ಈಗಿನ ಮಕ್ಕಳಿಗೆ ಶಾಲೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ವಿಮ್ಮಿಂಗ್, ನೀರಿನ ಬಗ್ಗೆ ಒಂದು ಸುಳಿವಿನ ಬಗ್ಗೆ ಪಾಠ ಪುಸ್ತಕ ಬರಬೇಕು. ಏನಂದರೆ ಈಗ ಶಾಲೆಯಲ್ಲಿ ಮಕ್ಕಳಿಗೆ ನೀರಿನ ಬಗ್ಗೆ ಅಂದರೆ ಒಂದು ಸುಳಿ, ಒಂದು ನೀರು, ಹೊಳೆ, ಬಾವಿ, ಅದರ ಬಗ್ಗೆ ಒಂದು ಪುಸ್ತಕನೇ ಆಗಬೇಕು. ಇಲ್ಲದಿದ್ದರೆ ಅದು ಯಾವ ಶಾಲೆಯಲ್ಲಾದರೂ ಸಹ ಒಂದು ಚಿಕ್ಕದಾಗಿ ಸ್ವಿಮ್ಮಿಂಗ್ ಪೂಲ್ ಇರಬೇಕು. ಅದಂದರೆ ಒಂದು ಹುಡುಗರಿಗೆ ಒಂದು ಹುಡುಗಿ, ಯಾಕಂದರೆ 5ನೇ ಕ್ಲಾಸ್ 6ನೇ ಕ್ಲಾಸ್ ಮಕ್ಕಳಿಗೆ ಅಲ್ಲಿ ಚಿಕ್ಕದಾಗಿ ಒಂದು ಕ್ಲಾಸ್ ಸ್ವಿಮ್ಮಿಂಗ್ ಕಲಿಸ್ಕೊಡ್ಬೇಕು. ಯಾಕಂದರೆ ಸಂಜೆ ಹೊತ್ತಿಗೆ ಅದು ಒಂದು ವರ್ಷ ಇಡೀ ಕಲಿತ್ರೆ ಮಕ್ಕಳು ಫುಲ್ಲು ಸ್ವಿಮ್ಮಿಂಗ್ ಕಲ್ತಿರ್ತಾರೆ 6, 5. ಆವಾಗ ಆ ಮಕ್ಕಳು ನಮ್ಮ ದೇಶಕ್ಕೆ ಎಂಥ ಬೇಕಾದ ಹೆಸರು ತರ್ತಾರೆ. ನಮ್ಮ ಕರ್ನಾಟಕದಲ್ಲಿ ಒಂದೇ ಒಂದು ಮಕ್ಕಳು ಸ್ವಿಮ್ಮಿಂಗ್ ಈಜು ಗೊತ್ತಿಲ್ಲದ ಮಕ್ಕಳು ಇರುವುದಿಲ್ಲ. ಇಂಥ ಅವಘಡಗಳು ಆಗುವುದು ಆವಾಗ ಕಮ್ಮಿ. ಯಾಕಂದರೆ ಎಲ್ಲ ಮಕ್ಕಳಿಗೆ ಈಜು ಗೊತ್ತಿದೆ. ಈಗ ಹುಟ್ಟಿದ ಮಕ್ಕಳಿಗೆ 5ನೇ ಕ್ಲಾಸಲ್ಲಿ ಸ್ವಿಮ್ಮಿಂಗ್ ಕಲಿಸ್ತಾರೆ ಎಲ್ಲ ಶಾಲೆಯಲ್ಲಿ. ಆವಾಗ ಕಲಿತ ಮೇಲೆ ಆ ಮಕ್ಕಳು 5, 6ರಲ್ಲಿ ಕಲಿತ ಸ್ವಿಮ್ಮಿಂಗು ಎಲ್ಲಿ ನೀರಿಗೆ ಬಿದ್ದರೆ ಸಹ ಒಬ್ಬರನ್ನು ಬದುಕಿಸ್ಬೋದು. ಆವಾಗ ನನ್ನಂಥ ಎಷ್ಟೋ ಮಕ್ಕಳು ಇಂಥ ಒಂದು ಸಾಧನೆ ಮಾಡ್ಬೋದು.
ಕೊನೆಯದಾಗಿ ಒಂದು ಸಂದೇಶ ಕೊಡೋದಾದ್ರೆ ಜನರಿಗೆ ಏನ್ ಹೇಳಕ್ ಬಯಸ್ತೀರಿ?
ನಾನು ಜನಗಳಿಗೆ ಸಂದೇಶ ಅಂದರೆ ಅದೇ, ಸೆಲ್ಫಿ ರೀಲ್ಸ್ ಅನ್ನು ಯಾರೂ ಮಾಡಬೇಡಿ. ಯಾಕೆಂದರೆ ನಾನು ಹೇಳಿದಲ್ಲ, ಚಿಕ್ಕ ಮಕ್ಕಳಿಂದ ಶಾಲೆಯಲ್ಲಿ ಒಂದು ಉದ್ಯೋಗ ಸೃಷ್ಟಿಯಾಗುತ್ತೆ. ಯಾರಿಗೆಂದರೆ ನನ್ನಂಥ ಎಷ್ಟೋ ಈಜುಪಟುಗಳಿಗೆ ಅಲ್ಲಿ ಎಲ್ಲ ಶಾಲೆಯಲ್ಲಿ ಒಂದು ಉದ್ಯೋಗ ಒಂದು ಸೃಷ್ಟಿಯಾಗ್ತದೆ. ಅದಲ್ಲದೆ ಈಗಿನ ಜನ್ರೇಷನಲ್ಲಿ ಎಲ್ಲ ಮಕ್ಕಳು ಒಂದು ಈಜು ಕಲಿತ್ರೆ ಎಲ್ಲಿ ಸಹ ಒಂದು ಅವಘಡ ಆಗಲ್ಲ. ಅದೇ ರೀತಿ ಈಗ ನಾನೀಗ ಎಂಥ ಒಂದು ಇಷ್ಟ ಮಟ್ಟಿಗೆ ಬಂದು ನಿಂತಿದ್ದೇನೆ, ನಾನೊಂದು ಸಾಧನೆ ಅಂತ ಹೇಳಿದ್ರೆ ಒಂದು ಗುರಿ ಮಕ್ಕಳಿಗೆ ಅದೇ ಥರ ಪಾಠ ಪುಸ್ತಕದಲ್ಲಿ ಬರಬೇಕು, ನೀರಿನ ಬಗ್ಗೆ ಬರಬೇಕು. ಮುಂಚೆ ನಾವು ಶಾಲೆಯಲ್ಲಿರುವಾಗ ರಾಜ್ಯದ್ದು ದೇಶ ಬಗ್ಗೆ ಯಾವ ಥರ ಬಂದಿದೆ ನಮಗೀಗ ಜನರಲ್ ಕಿತ್ತೂರು ಚೆನ್ನಮ್ಮ ಯಾವ ಥರ ಬಂದಿದೆ, ಅದೇ ಥರ ಎಲ್ಲ ಶಿವಾಜಿದೆಲ್ಲ ಅದೇ ರೀತಿಗೆ ನೀರಿನ ಬಗ್ಗೆ, ಸುಳಿವಿನ ಬಗ್ಗೆ, ನೀರಿನ ಹರಿವಿನ ಬಗ್ಗೆ, ನೀರಿನ ಕರೆಂಟ್ ಬಗ್ಗೆ, ನೀರಿನ ಒತ್ತಡದ ಬಗ್ಗೆ, ಒಂದು ನೀರು ಎಷ್ಟು ಪ್ರೆಷರಲ್ಲಿ ಹೋಗ್ತದೆ, ಎಷ್ಟು ಕರೆಂಟ್ ಇದೆ, ಎಷ್ಟು ಆಳ ಇದೆ, ಈ ನೀರು ನೋಡಿದರೆ ಎಷ್ಟು ಕಪ್ಪಾಗಿದ್ರೆ ಎಷ್ಟು ಆಳ ಇರ್ತದೆ, ಅದರ ಬಗ್ಗೆ ಪುಸ್ತಕ ಬರಬೇಕು. ಆವಾಗ ಮಕ್ಕಳಿಗೆ ಒಂದು ತಿಳುವಳಿಕೆ ಬರ್ತದೆ. ಇಷ್ಟೇ ನೀರಲ್ಲಿ ನೀರು ಕಪ್ಪಾಗಿದೆ, ಅಲ್ಲಿ ಆಳ ಇದೆ, ನೀರು ಕೆಳಗಡೆ ಒಂದು ಮೊಸಳೆ ಇದೆ, ಆ ಜಾಗದಲ್ಲಿ ಯಾವ ರೀತಿ ಇರ್ತದೆ, ಈ ಜಾಗದಲ್ಲಿ ಮೀನಿರುವ ಜಾಗದಲ್ಲಿ ಯಾವ ರೀತಿ ನೀರಿರ್ತದೆ, ಅದೆಲ್ಲ ಒಂದು ಬುಕ್ಕಲ್ಲಿ ಬಂದರೆ ಎಲ್ಲ ಮಕ್ಕಳು ಸಹ ಗೊತ್ತಾಗ್ತದೆ.
ಹೌದು, okay, thank you, thank you so much. ಆದಷ್ಟು ಬೇಗ ನಿಮ್ಮ ಊರಿಗೂ ಬರ್ತೀನಿ. Thank you, thank you, ಒಳ್ಳೇದಾಗ್ಲಿ ಸರ್. ಓಕೆ, ಕೊನೆಯದಾಗಿ Eshwar malpe ಅವರ ಒಂದು ಗುರಿ ಅಥವಾ ಒಂದು ಒಳ್ಳೆ ಸಂದೇಶವನ್ನ ಕೊಡ್ತಿದ್ದಾರೆ. ಪ್ರತಿ ಶಾಲೆಯಲ್ಲೂ ಕೂಡ ಒಂದು ಸ್ವಿಮ್ಮಿಂಗ್ ಪೂಲ್ ಇರಬೇಕು.
ಮಕ್ಕಳಿಗೆ ಚಿಕ್ಕ ವಯಸ್ಸಿಗೆ ಈಜನ್ನ ಕಲಿಸೋದಿಕ್ಕೆ ಶುರು ಮಾಡಬೇಕು, ಅದಕ್ಕೊಂದು ಟ್ರೈನರ್ನು ಕೂಡ ಇಡಬೇಕು, ಆ ಮೂಲಕ ಉದ್ಯೋಗವನ್ನು ಕೂಡ ಸೃಷ್ಟಿ ಮಾಡಬಹುದು ಅನ್ನೋದು. ಯಾಕೆ ಆ ಮಾತನ್ನು ಹೇಳ್ತಿದ್ದಾರೆ ಅಂದ್ರೆ, ಇತ್ತೀಚೆಗೆ ನೀರಿಗೆ ಬಿದ್ದು ಸಾವನ್ನಪ್ಪುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲೇ ಈಜನ್ನ ಕಲಿಸಿದ್ರೆ ಒಂದು ಅವಘಡ ತಪ್ಪುತ್ತೆ, ಮತ್ತೊಂದು ಈಜುಪಟುಗಳಾಗಿ ನಮ್ಮ ದೇಶಕ್ಕೆ ಪದಕವನ್ನು ತರಬಹುದು. ಅದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Eshwar malpe ಅವರ ಆ ಕಾರ್ಯ ಮುಂದುವರಿಲಿ ಎನ್ನುವಂತ ಆಶಯವನ್ನ ವ್ಯಕ್ತಪಡಿಸೋಣ. ಧನ್ಯವಾದ. Thank you so much.